ಎಕ್ಸ್ಕ್ಲೂಸಿವ್ಲಿ ನಮ್ಮ ಲೈವ್ ನಲ್ಲೇ ಹಾಕಿದಿವಿ ಏನಂತ ಮಾತಾಡಿದಾರೆ ಆನಂದ್ ಗುರುಜಿ ಅವರು ನೀವು ಕೇಳಬೇಕು ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ ಮಾಡಿದೆ ಸಿಕ್ಸ್ ಸಿಡಿ ಅಂದೆ ಆನಂದ್ ಗುರುಜಿ ಸಿಕ್ಸ್ ಸಿಡಿ ಹಾಕೊಂಡಿದ್ದಾರೆ ಸಿಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ ಬಿಡು ಅದೆಲ್ಲರಿಗೂ ಗೊತ್ತಿದೆ ಯಾಕೆ ನಾನ್ ಸಂಸಾರ ಸ್ಥಾನ ನಾನು ಐದರ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ ನಾನ್ ಸನ್ಯಾಸಿ ಅಲ್ಲ ಇವಾಗ ನನ್ ತಪ್ಪಿಲ್ಲ ಅದಕ್ಕೆ ನಾನ್ ಬಂದ್ ಮಾತಾಡ್ತಿದ್ದೀನಿ ಅದು ಇದು ಅಂತೆಲ್ಲ ಹೇಳ್ತಿದಾರೆ ಅಲ್ವಾ ನನ್ ತಪ್ಪಿಲ್ಲ ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ ಈಗ ಮೀಡಿಯಾದವ್ರದ್ದು ತಪ್ಪಿಲ್ಲ ಮೀಡಿಯಾದವ್ರು ಸುಳ್ಳ ಸುಳ್ ಸುದ್ದಿಯನ್ನ ಹೇಳ್ತಿಲ್ಲ ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು ಪ್ರೂಫ್ ಅನ್ನ ಕೊಟ್ಟು ಮಾತಾಡ್ಲಿ ಇಲ್ಲ ಅಂತಂದ್ರೆ ಜನಗಳೇ ನೀವೇ ಅನ್ಕೊಳ್ಳಿ ಅವ್ರು ಪ್ರೂಫ್ ಕೊಡ್ಲಿಲ್ಲ ಅಂತಂದ್ರೆ ಯಾರ್ಯಾರು ನನ್ನ ಸುದ್ದಿಯನ್ನ ಮಾಡಿದ್ದಾರೆ ಆ ಸುದ್ದಿಯವ್ರು ಅಫಿಷಿಯಲ್ ಆಗಿ ಮಾರಾಟವಾಗಿದ್ದಾರೆ ಅಂತ ಹೇಳಿ ನಾನು ಅನ್ಕೋತೀನಿ ಅನ್ಕೋತೀನಿ ಅಂತ ಹೇಳ್ತಿಲ್ಲ ಅನ್ಕೋತಿದೀನಿ ನಾನು ಅನ್ಕೊಂಡ್ರೆ ಸುಳ್ಳು ಮಾಡಬೇಕು ಅಂತಂದ್ರೆ ನೀವು ಪ್ರೂಫ್ ಅನ್ನ ಕೊಡ್ಬೇಕು ಆ ಪ್ರೂಫ್ ಕೊಟ್ಟು ಬಿಟ್ಟು ನೀವು ಮಾತಾಡಿ ಸು ಸುದ್ದಿಯನ್ನ ಮಾಡ್ತವ್ರೆ ಅಪ್ಪುನ್ ಗುಡ್ತಿದ್ ಮಾತಾಡ್ತವ್ರೆ ಅಂತ ಹೇಳಿ ನಾನೇ ಬಂದು ಲೈವ್ ಅಲ್ಲಿ ಹೇಳ್ಬಿಡ್ತೀನಿ ಆಯ್ತಾ ನಾನು ಕೇಳಿರೋದು ನಾನು ಗುರುಜಿ ಕಾರ್ಗೆ ಅಡ್ಡ ಹಾಕಿರೋದು ವಿಡಿಯೋಗಳು ಆಡಿಯೋಗಳು ಇದ್ರೆ ಆಯ್ತಾ ಆನಂದ್ ಗುರುಜಿ ಆನಂದ್ ಗುರುಜಿ ಅವರೇ ಯಾಕಂದ್ರೆ ನಾನು ಈ ತರ ಹೇಳಲ್ಲ ಯಾಕೆ ಹೇಳ್ತಿದೀನಿ ಅಂದ್ರೆ ನೀವು ಪ್ರೂವ್ ಮಾಡ್ಲೇಬೇಕು ನೀವು ಪ್ರೂವ್ ಮಾಡ್ಲಿ ಅಂತಾನೆ ಈ ಒಂದು ಮಾತನ್ನ ಹೇಳ್ತಿದೀನಿ ನೀವು ಗಂಡಸೇ ಆಗಿದ್ರೆ ನಾನ್ ನಿಮ್ ಹತ್ರ ದುಡ್ಡು ಕೇಳಿದ್ರೆ ಅದನ್ನ ಪ್ರೂವ್ ಮಾಡ್ಲೇಬೇಕು ಇಲ್ಲ ಅಂತಂದ್ರೆ ನಾ ಕರ್ನಾಟಕದ ಜನರೇ ಅನ್ಕೊಳ್ಳಿ ಆನಂದ್ ಗುರುಜಿ ಅಷ್ಟೇ